ದಯವಿಟ್ಟು ಮೊದಲಿಗೆ ಹೇಳ್ತೀನಿ ನಾನು, ಈ ಏನ್ ಸರೆ ಮಾರೋರ್ ಕಡೆ ತಿಂಗಳ 500 2000 ಪೊಲೀಸ್ ಇಲಾಖೆ ಇರ್ಬೋದು, ಅಬಕಾರಿ ಇಲಾಖೆ ಇರ್ಬೋದು, ಯಾರ ಅವ್ರ ಕಡೆ ಮಂತ್ಲಿ ತಗೊಂಡ್ ಸರೆ ಕೊಟ್ಟಿದ್ರಂದ್ರ ಏನ 22 ವಯಸ್ಸು 20 ವಯಸ್ಸು ಹೆಣ್ಮಕ್ಳು ಇಂಜಿನಿಯರ್ ಆಗತ್ತಾರಲ್ಲ, ಆ ಪಾಪ ಅವ್ರಿಗೆ ತಪ್ಪು ಹೇಳಕ್ ಇಷ್ಟಪಡ್ತೀನಿ ಮೊದಲಿಗೆ. ಯಾಕಪ್ಪ ಅಂದ್ರ ಸರೆ ಮಾರ್ಲವ್ರ ಇಲ್ಲಿ ಆ ಮಂತ್ಲಿ ತಗೊಂಡು ಆ ಹೊಲಸ್ ಕೆಲ್ಸಕ್ಕೆ ಹಾಕ್ತಾರಲ್ಲ, ದಯವಿಟ್ಟು ಪೊಲೀಸರು ಇರ್ಬೋದು, ಅಬಕಾರಿ ಇಲಾಖೆ ಇರ್ಬೋದು, ನಿಮ್ಮಲ್ಲಿ ವಿನಂತಿಯಿಂದ ಹೇಳ್ತೀನಿ ನಾನು, ಆ ಪಾಪ ಗುರಿ ಆಗ್ಬೇಡ್ರಿ, ದಯವಿಟ್ಟು ಮಾರು ಕೊಡಿಸ್ಬೇಡ್ರಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ ನಾನು. ನೀವು ನಮ್ಮ ಅಣ್ಣ ತಮ್ಮಂದ್ರೇನೆ, ನೀವ್ಯಾರು ಯಾರು ಕೆಟ್ಟವ್ರಲ್ಲ, ಒಳ್ಳೆಯವ್ರ ಅದಿರಿ. ದಯವಿಟ್ಟು ಆ ವಿಷಯದಾಗ ನೀವು ಹಿಂದೆ ತಕೊಳ್ರಿ. ಇನ್ನು ಮುಂದೆ ಹಿಂದೆ ಏನ್ ಮಾಡಿದ್ರೆ ಬ್ಯಾಡ್ರಿ, ಮುಂದೆ ಆ ಕೆಲಸಕ್ಕೆ ಯಾಕೆ ಮನವಿ ಮಾಡ್ಕೋತಾನ.
ಒಂದ್ ವೇಳೆ ಅವ್ರ ಅದನ್ನ ಬಂದ್ ಮಾಡ್ಲಿಲ್ಲ ಅಂದ್ರೆ ಮುಂದಿನ ನಿಮ್ಮ ನಿರ್ಧಾರ ಏನು?
ಏನ್ ಬೇಕಾದಲ್ರಿ, ಹಳ್ಳಿ ಒಳಗೆ ಏನ್ರ ಸರೆ ಮಾರಕ್ ಹಚ್ಚಿದ್ರ ಪೊಲೀಸ್ ಇಲಾಖೆ ಇರ್ಬೋದು, ಅಬಕಾರಿ ಇಲಾಖೆ ಇರ್ಬೋದು, ಯಾವ್ಯಾವ ಸರಾಯಿ ಸಂಬಂಧಪಟ್ಟ ಇಲಾಖೆಗಳು ಅದಾವಲ್ಲ, ಆ ಇಲಾಖೆಗಳನ್ನು ಆ ಅಧಿಕಾರಿಗಳನ್ನು ತಂದು ನಮ್ಮ ಮನೆ ಮುಂದಿನ ಗಿಡಕ್ಕೆ ಕಟ್ಟುವಂತ ಕೆಲಸ ಮಾಡ್ತೀವಿ. ಎಲ್ಲಿ ಸರೆ ಮಾಡ್ತಿರ್ತಾರಲ್ಲ ಅದೇ ಅಂಗಡಿ ಮುಂದೆ ಕಟ್ಟಿ ಪಾಠ ಹೇಳುವಂತ ಮಾಡ್ಬೇಕು ರೈತ ಸಂಘ.
ಅಕ್ರಮ ಸರಾಯಿ ಇವತ್ತು ಬಂದ್ ಮಾಡ್ಬೇಕಂತೇಳಿ ಬೃಹತ್ ಪ್ರತಿಭಟನೆ ಮಾಡಿದ್ವು. ಯಾಕಂದ್ರೆ ರಾತ್ರಿ ಇವತ್ತು 4 ಗಂಟೆದಾಗ ಕುಡಿತಾರೋ, ರಾತ್ರಿ 2 ಗಂಟೆದಾಗ ಕುಡಿಯತ್ತಾರೋ, ಅಲ್ಲಿ ಎಲ್ಲಾ ಯುವಕರು ಇವತ್ತು ಹಾಳಾಗತ್ತಾರೋ. ಆ ಹಾಳಾಗ ಕಾರಣಕ್ಕಾಗಿ ಇವತ್ತು ಅಕ್ರಮ ಸರಾಯಿ ಸಂಪೂರ್ಣ ಬಂದ್ ಮಾಡ್ಬೇಕಂತೇಳಿ ಇವತ್ತು ರೈತ ಸಂಘ ಇವತ್ತ ನಿರಂತರ ಹೋರಾಟ ಮಾಡ್ತಾ ಐತಿ. ಆದ್ರೂ ಕೂಡ ಈ ಅಧಿಕಾರಿಗಳು ಮಂಡತನ ಹಾಕಿದಾರು. ಈ ಮಂಡತನ ಇವತ್ತ ಇವರ ಏನ ಲಂಚ ತಗೊಂಡು ಇವತ್ತು ಸಾರಾಯಿ ಮಾರಾಕತ್ತಾರಲ್ಲ, ಅದು ಸಂಪೂರ್ಣ ಬಂದ್ ಮಾಡ್ತೀವಿ. ಬಂದ್ ಮಾಡತಕ್ಕ ರೈತ ಸಂಘ ನಿರಂತರ ಹೋರಾಟವನ್ನು ಹಮ್ಮಿಕೊಳ್ಳುತ್ತೆ. ಏನ ಅಧಿಕಾರಿಗಳು ಏನ ಕೆಲಸ ಮಾಡಿದ ಮುಂದಿನ ನಿರ್ಮಾಣಗಳಲ್ಲಿ ಅವ್ರನ್ನ ಕಟ್ಟಿ ಹಾಕುವಂತ ವ್ಯವಸ್ಥೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಎಚ್ಚರಿಕೆ ಕೊಟ್ಟೈತಿ. ಅಧಿಕಾರಿಗಳು ಇವತ್ತ ಸಂಪೂರ್ಣ ಬಂದ್ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಾರು. ಬಂದ್ ಮಾಡ್ಲೇಬೇಕು. ಮಾಡಿದ್ರ ಅವ್ರು ಯಾವ ರೀತಿ ತೀರ್ಮಾನ ತಗೋಬೇಕಂತ ರೈತ ಸಂಘ ಗಂಭೀರವಾಗಿ ಚಿಂತನೆ ಮಾಡ್ತೈತಿ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತೇನ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ಬೋದು, ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲೆ ಎಲ್ಲಾ ಮುಖಂಡರು ಮತ್ತು ರಾಜ್ಯ ಮುಖಂಡರು ಸೇರಿ ಇವತ್ತೇನ ಘಟಪ್ರಭಾ ಮುತ್ತುನೇರಿ ಸರ್ಕಲ್ ನಲ್ಲಿ ಪ್ರತಿಭಟನೆಯನ್ನು ಮಾಡಿದೀವಿ. ಇದಕ್ಕೆ ಅಬಕಾರಿ ಉಪ ನಿರೀಕ್ಷಕರು ಬೆಳಗಾವಿ ಮತ್ತು ಹಲವಾರು ಅಧಿಕಾರಿಗಳು ಬಂದ ಕೇಸಿನ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಮಾಡೋದು ಒಂದೇ ಆಗಬಾರದು. ಈ ಮನವಿ ಸ್ವೀಕಾರದ ಜೊತೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಏನ್ ಹಳ್ಳಿ ಒಳಗ್ ಬೇರ್ ಬಿಟ್ಟ ಕೇಸಿಂದ ಏನ ಮನಿ ಮಾಡೈತಿ ಅದನ್ನ ಕೂಡ್ಲೆ ಕಿತ್ತು ಒಗೆಯುವಂತ ಕೆಲಸ ಆಗ್ಬೇಕು. ಇವತ್ತೇನ ಹೆಣ್ಮಕ್ಳು ತಮ್ಮ ಬದುಕನ್ನ ಬೀದಿಗೆ ತಂದು ಇಟ್ಕೊಂಡ್ ಕೂತಾರ ಈಗ. ಯಾಕಂದ್ರ ಅವ್ರ ಗಂಡಗಳು ಕುಡ್ದು ಕುಡ್ದು ಕೇಸಿಂದ ನಾ ಮೊದಲೇ ಹೇಳ್ದಂಗ ಏನ್ ಅವ್ರ ಬದುಕು ಕಡೆ ಲಕ್ಷ್ಯ ಇಲ್ಲ ಅವ್ರದ. ನಾವ್ ಹೊಲ್ದಾಗ ದುಡಿಬೇಕು, ನಾ ಇವತ್ತ ಕೆಲಸ ಮಾಡ್ಬೇಕು ಅನ್ನೋದು ಲಕ್ಷ್ಯ ಇಲ್ದ ಹೆಣ್ಣು ಮಕ್ಕಳು ದುಡಿಯಾಕ ಹೋಗುದು, ಗಂಡುಗಳು ಕುಡ್ಕೋತಾರೆ ಈ ರೀತಿ ಆಗೋದ್ರಿಂದ ಇವತ್ ಎಷ್ಟೋ ಜನರದ ಬೆಳಿಗ್ಗೆ ಅವ್ರಿಗೆ ಸೆರೆ ಕುಡ್ಲಿಲ್ಲಪ್ಪ ಅಂದ್ರೆ ಕೈ ನಡಗತ್ತಾವ, ಲಿವರ್ ಫೇಲ್ ಆಗತೈತೆ, ಲಿವರ್ ಪೆನ್ಕಿರಿಯ ಬರತ್ತಾವ. ಇವತ್ತ ಗೋಕಾಕ್ ತಾಲೂಕ ಮತ್ತು ಏನ್ ಮೂಡ್ಲಿಗಿ ತಾಲೂಕು ಎಲ್ಲಾ ದವಾಖಾನೆ ಸರ್ವೆ ಮಾಡ್ರ ವರ್ಷಕ್ಕೆ 10,000 ರಿಂದ 15,000 ಜನ ಈ ಲಿವರ್ ಫೇಲ್ಕಿರಿಯ ಮತ್ತು ಕಿಡ್ನಿ ಡ್ಯಾಮೇಜ್ ಇಂದ ದವಾಖಾನೆಗೆ ಅಡ್ಮಿಟ್ ಆಗತ್ತಾರ. ಅದರ ಸಲುವಾಗಿ ಎಷ್ಟೋ ಅದರಿಂದ ಪ್ರಾಣಾಪಾಯ ಜೀವನ ಕಳ್ಕೊಳತ್ತಾರ. ಮೊನ್ನೆ ಇಲ್ಲೇ ನಮ್ಮ ಆತ್ಮೀಯ ಗೆಳೆಯ ಆದಂತವ್ರು ತನ್ನ ಎರಡು ಕಿಡ್ನಿ ಫೇಲ್ ಮಾಡ್ಕೊಂಡ್ ಜೀವ ಬಿಟ್ಟ. ಆದ್ರ ಇನ್ ಮುಂದ ಈ ಅಬಕಾರಿ ಇಲಾಖೆ ಮತ್ತು ಈ ತಹಶೀಲ್ದಾರ್ ಏನ ಗೋಕಾಕ್ ತಹಶೀಲ್ದಾರ್ ಸಾಹೇಬ್ರ ಇದ್ರಿ, ನೀವೆಲ್ಲರೂ ಗಮನಕ್ಕೆ ತಗೊಂಡ ಕೂಡಲೇ ಅಕ್ರಮ ಮದ್ಯ ಮಾರಾಟ ಏನ್ ಹಳ್ಳಿ ಒಳಗ ಪ್ರತಿಯೊಂದು ಮೂಲೆ ಮೂಲೆ ಮಾರಾತಾರು ಅದನ್ನೆಲ್ಲಾನು ಬಂದ್ ಮಾಡಿ ಮುಖೇಶಿಂದ ಇವತ್ತ ಎಲ್ಲಾ ರೈತರಿಗೆ ಮತ್ತು ಏನ ಮಹಿಳೆಯರ್ದಾರ ಅವ್ರು ಎಲ್ಲರೂ ಸಹಕರಿಸ್ಬೇಕ. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಲಕ್ಷಾಂತರ ಮಹಿಳೆಯರು ಹಳ್ಳಿಯಿಂದ ಎದ್ದು ಬರ್ತಾರ. ಇವತ್ತು ಹೆಣ್ಮಕ್ಳ ಮನ್ಯಾಗ ಕೂತ ಅಷ್ಟ ಆಶೀರ್ವಾದ ಕೊಡುವಂತ ಕೆಲಸ ಮಾಡತ್ತಾರ. ಆದ್ರ ಹೆಣ್ಮಕ್ಳ ಗೌರವದಿಂದ ಈಗ ಹೇಳತ್ತಾರಷ್ಟ. ಮುಂದಿನ ದಿನಮಾನೊಳಗೆ ಅಬಕಾರಿ ಇಲಾಖೆ ಏನಾರ ಕ್ರಮ ಕೈಗೊಳ್ಳದೆ ಇದ್ರ ಈ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಈ ಮನಿ ಮನೆಗಳ ಕೂತಂತ ಅಕ್ಕ ತಂಗಿಯರು ತಾಯಿಯಂದ್ರು ಎಲ್ಲಾರು ಬೀದಿಗೆ ಇಳಿದ್ರಪ್ಪ ಅಂತಂದ್ರ ನೀವು ಅಧಿಕಾರಿಗಳು ಹೊರಗೆ ಅಡ್ಡಾಡುವಂತ ಪರಿಸ್ಥಿತಿ ಕೆಡ್ತೈತೆ ಅಂತ.